ಓ ಅಣ್ಣ, ಸ್ವಲ್ಪ ನನಗೆ ಜೀವನದಲ್ಲಿ ಕಷ್ಟ ಜಾಸ್ತಿ ಆಗಿಬಿಟ್ಟಿದೆ, ಸ್ವಲ್ಪ ಹೆಲ್ಪ್ ಮಾಡ್ತೀಯ ಜೊತೆಗೆ?
ಓ ಅಯ್ಯೋ, ನನಗೆ ಸಾಕಷ್ಟಿದೆ ಕಷ್ಟಗಳು.
ತಮ್ಮ, ಒಂದು ಸ್ವಲ್ಪ ಕೆಲಸ ಇದೆ, ಬಾರೋ ಜೊತೆಗೆ.
ಆಗಲ್ಲ ಹೋಗಪ್ಪ.
ನೋಡಿ, ನಮಗೆ ಕಷ್ಟ ಇದೆ ಅಂತ ಅಷ್ಟ ಅಣ್ಣ ತಮ್ಮ ಅಂತೆಲ್ಲ ಕರೆದ್ರು ಕೂಡ ಯಾರು ಬರಲ್ಲ ಜೊತೆಗೆ. ಅದೇ ರೀತಿಯಾದ ಉದಾಹರಣೆ ಕೊಟ್ಟು ಒಂದು ಕಗ್ಗ ಹೇಳ್ತಾರೆ ಅಂತ ನೋಡೋಣ.
ನಿನ್ನ ಹೆಣವನು ನೀನೆ ಹೊತ್ತು ಸಾಗಿಸಬೇಕು, ಅಣ್ಣ ಬಾ ತಮ್ಮ ಬಾ ಎಂದಳುವುದೇಕೋ? ನಿನ್ನೊಡಲೆ ಚಿತೆ ಜಗದ ತಂಟೆಗಳೆ ಸವುದೆಯುರಿ, ಮಣ್ಣೆ ತರ್ಪಣ ನಿನಗೆ ಮಂಕುತಿಮ್ಮ.
ನೋಡಿ ಎಷ್ಟು ಚೆನ್ನಾಗಿದೆ. ನಿನ್ನ ಹೆಣವನ್ನು ಹೊತ್ತು ನೀನೇ ಸಾಗಿಸ್ಬೇಕಂದ್ರೆ ಅಂದರೆ ನಮ್ಮ ಹೆಣ ನಾವು ಹೊರೋದು ಅಂತಲ್ಲ, ಅಂದರೆ ನಮ್ಮ ಕಷ್ಟದ ಭಾರವನ್ನು ನಾವು ಹೊರಬೇಕು ಅಂತ. ಹೆಣಭಾರ ಅಂತೀವಲ್ಲ, ಅಂದರೆ ಕಷ್ಟದ ಭಾರ ಅಷ್ಟಿರತ್ತೆ, ಹೆಣಭಾರ ಇದ್ದಂಗೆ ಹಿಂದಿನ ಕಗ್ಗದಲ್ಲಿ ಹೇಳಿದ್ವಿ.
ಹಿಂದಿನ ಕಗ್ಗದಲ್ಲಿ ಹೇಳಿದ್ವಿ.
ಆ ಭಾರವನ್ನು ನಾವೇ ಹೊರಬೇಕು, ಬೇರೆ ಯಾರೋ ಅಣ್ಣ ತಮ್ಮ ಅಂದರೆ ಎಲ್ಲರೂ ಸೇರಿ ಮಾಡ್ ಮಾಡ್ತೀವಿ ಹೌದು, ಆದರೆ ಎಲ್ಲ ಸಮಯದಲ್ಲಿ ಎಲ್ಲರೂ ಬರ್ತಾರೆ ಅಂತಿಲ್ಲ. ನೀ ಏಕಾಂಗಿನೇ ಜೀವನದಲ್ಲಿ ಕಷ್ಟ ಬಂದಾಗ ಯಾವಾಗಲೂ ಏಕಾಂಗಿ ಆಗ್ಬಿಡ್ತೀವಿ. ಅವಾಗ ನಾವು ಧೈರ್ಯವನ್ನು ಇಟ್ಕೊಂಡು, ಧೈರ್ಯ ಅಂದರೆ ಹೆದರದೆ ಎದುರಿಸ್ಬೇಕು ಅಂತ, ಇನ್ನೊಬ್ಬರಿಗೋಸ್ಕರ ಕಾಯಬಾರ್ದು ಅಂತ ಇಲ್ಲಿ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ ಅಂದರೆ ನಿನ್ನೊಡಲೆ ಚಿತೆ ಅಂತ, ಅಂದರೆ ನನ್ನ ಅಂತರಂಗನೇ ಚಿತೆ ಅಂತ. ನನಗೆ ಜೀವನದಲ್ಲಿ ಬರೋ ಎಲ್ಲ ತಾಪತ್ರಯಗಳೇ ಅದಕ್ಕೆ ಕಟ್ಟಿಗೆ ಉರಿ ಅಂತ. ಅದರ ತಾಪತ್ರಯಗಳನ್ನು ನಾವು ಎದುರಿಸಿದಾಗ ಅದೇ ಉರಿಯಾಗಿ ಈ ಅಂತರಂಗದ ಚಿತೆ ಉರಿಯತ್ತೆ ಅಂತ ಇಷ್ಟು ಚೆನ್ನಾಗಿ ಹೇಳ್ತಾರೆ. ಅದರಿಂದ ಈ ರೀತಿಯಾಗಿ ಯಾವುದೇ ಇನ್ನೊಬ್ಬರಿಗೋಸ್ಕರ ಕಾಯ್ದೆ ನಮ್ಮ ಭಾರವನ್ನು ನಾವು ಹೊರಬೇಕು ಅನ್ನೋದೇ ಈ ಕಗ್ಗದ ಒಂದು ಗೂಢಾರ್ಥ. ನಮಸ್ಕಾರ.
ನಮಸ್ಕಾರಗಳು.